ಯುನಿಯನ್ ಬ್ಯಾಂಕ್ ಕಿರುಕುಳದಿಂದ ರೈತ ಹನುಮಂತ ಬಲಿ. ಸಾಲದ ಬಾಧೆ ಹಾಗೂ ಬ್ಯಾಂಕ್ ಅಧಿಕಾರಿಗಳ ಕಿರುಕುಳದಿಂದ ರೈತರು ಒಬ್ಬರಾದ ಮೇಲೆ ಒಬ್ಬರು ಬಲಿಯಾಗುತ್ತಿರುವ ಘಟನೆ ತರೀಕೆರೆ ತಾಲೂಕಿನ ಹೊಸಹಳ್ಳಿ ತಾಂಡ್ಯ ಗ್ರಾಮದಲ್ಲಿ ಮತ್ತೆ ನಡೆದಿದೆ. ಹುಣಸಘಟ್ಟ ಗ್ರಾಮದ ಯೂನಿಯನ್ ಬ್ಯಾಂಕ್ನಿಂದ ಸಾಲ ಪಡೆದಿದ್ದ ಹೊಸಹಳ್ಳಿ ತಾಂಡ್ಯದ ರೈತ ಹನುಮಂತ ನಾಯಕ್ ಬಿನ್ ಪುಟ್ಟನಾಯ್ಕ್ ಅವರ ಮನೆಗೆ ಬ್ಯಾಂಕ್ ಸಿಬ್ಬಂದಿ ಫಿರೋಜಿ ತೆರಳಿ, ನಿಮ್ಮ ಮೇಲೆ ಏಳು ಲಕ್ಷ ಸಾಲ ಬಾಕಿ ಇದೆ, ಪಾವತಿ ಮಾಡದಿದ್ದರೆ ಜಮೀನು ಹರಾಜು ಹಾಕಲಾಗುವುದು ಎಂದು ಎಚ್ಚರಿಸಿದ್ದರು. ಜೊತೆಗೆ ಬ್ಯಾಂಕ್ ಮ್ಯಾನೇಜರ್ ಕಿರಣ್ ಕುಮಾರ್ ಅವರನ್ನು ಭೇಟಿಯಾಗುವಂತೆ ಒತ್ತಾಯಿಸಿದರು. ಈ ಒತ್ತಡದಿಂದ ಬೇಸರಗೊಂಡ ಹನುಮಂತ ಸಂಜೆ ವಿಷ ಸೇವಿಸಿದರು. ತರೀಕೆರೆ ಸಾರ್ವಜನಿಕ ಆರೋಗ್ಯ ಕೇಂದ್ರದಲ್ಲಿ ಪ್ರಾಥಮಿಕ ಚಿಕಿತ್ಸೆ ನೀಡಿದ ಬಳಿಕ ಅವರನ್ನ ಶಿವಮೊಗ್ಗದ ಮೆಗ್ಗಾನ್ ಆಸ್ಪತ್ರೆಗೆ, ಅಲ್ಲಿಂದ ಮಂಗಳೂರಿನ ವೆನ್ಲಾಕ್ ಆಸ್ಪತ್ರೆಗೆ ಕರೆದೊಯ್ಯಲಾಯಿತು. ಆದರೆ ಅವರು ಚಿಕಿತ್ಸೆಗೆ ಸ್ಪಂದಿಸದೆ ದುರಂತವಾಗಿ ದಿನಾಂಕ ಮೂವತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ರಾತ್ರಿ ಎಂಟು ಗಂಟೆಗೆ ಸಾವನ್ನಪ್ಪಿದ್ದಾರೆ. ಇನ್ನು ಇದೇ ರೀತಿ ಕೆಲ ದಿನಗಳ ಹಿಂದೆ ಇದೇ ಬ್ಯಾಂಕ್ ಮ್ಯಾನೇಜರ್ನ ಒತ್ತಡದಿಂದ ಹೊಸಹಳ್ಳಿ ತಾಂಡ್ಯದ ಎಚ್ ಎಲ್ ಮಂಜಯ್ಯ ನಾಯ್ಕ್ ಮತ್ತು ಮುದುಗುಡಿ ತಾಂಡ್ಯದ ತಿಮ್ಮ ನಾಯ್ಕ್ ಅವರು ಕೂಡ ವಿಷ ಸೇವಿಸಿ ಪ್ರಾಣ ಕಳೆದುಕೊಂಡಿದ್ದರು. ಬಡ ರೈತರ ಜೀವಗಳ ಜೊತೆ ಬ್ಯಾಂಕ್ ಆಡಳಿತ ಆಟವಾಡುತ್ತಿದೆ. ನಿರಂತರವಾಗಿ ರೈತರ ಸಾವಿನ ಬಳಿಕವೂ ವ್ಯವಸ್ಥಾಪಕರು ಎಚ್ಚರಿಸಿಕೊಳ್ಳುತ್ತಿಲ್ಲ. ಅವರ ವಿರುದ್ಧ ತಕ್ಷಣವೇ ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕು. ಇಲ್ಲದಿದ್ದರೆ ಮತ್ತಷ್ಟು ರೈತರ ಪ್ರಾಣ ಹೋಗಬಹುದು ಎಂದು ಮೃತರ ಚಿಕ್ಕಪ್ಪ ಸೋಮ್ಲಾ ನಾಯಕ್ ಹಾಗೂ ಗ್ರಾಮಸ್ಥರು ಆಗ್ರಹಿಸಿದ್ದಾರೆ. ಮೃತ ಹನುಮಂತ ನಾಯಕ್ ಅವರ ಹಿಂದೆ ಮೂರು ಹೆಣ್ಣು ಮಕ್ಕಳು, ಹೆಂಡತಿ ಹಾಗೂ ವೃದ್ಧ ತಂದೆ ತಾಯಿ ಇದ್ದಾರೆ. ವರದಿ Pradeep H E, N K S T V.
Piroji ಮನೆಗೆ ಬಂದು ಪೀರೋಜಿ ಬಂದು ನಮಗೆ ಸಾಲ ಮಾಹಿತಿ ಮ್ಯಾನೇಜರ್ ಕಳಿಸಿದ್ರು. ಕಳಿಸ್ದಾಗ ನಾನು ಹೋಗಿ ನಮ್ಮ ಅಣ್ಣನ ಮಗಗೆ ತಿಳಿಸ್ದೆ ಸರ್. ನಾನು ನಮ್ಮ ಅಣ್ಣನ ಮಗಗೆ ತಿಳಿಸ್ದಾಗ ಅವನು ಸಾಲ ಜಾಸ್ತಿ ಆಯಿತು, ಅದಕ್ಕೆ ಜಮೀನೆಲ್ಲ ಹರಾಜು ಹಾಕಕ್ಕೆ ಬಂದಿದ್ದು ಬರ್ತೀವಿ, ನಿಮ್ಮ ಜಮೀನೆಲ್ಲ ಇದು ಮಾಡ್ತೀವಿ ಅಂತ ಹೇಳಿ ನಮಗೆ ಹೆದರಿಸಿ ಎಲ್ಲ ಮಾಡಿದ್ದಕ್ಕೆ ಸರ್ ನಾವು ನಮ್ಮ ಅಣ್ಣನ ಮಗ ಔಷಧಿ ತಗೊಂಡ ಸರ್. ಔಷಧಿ ತಗೊಂಡಾಗ ಎಷ್ಟು ಸಾಲ ಅಂತ ಕೇಳಿದಾಗ ಏಳು ಲಕ್ಷ ಸಾಲ ಅಂತ ಹೇಳಿದರು ಸರ್. ಏಳು ಲಕ್ಷ ಅಂದಾಗ ಏ ನಾನು ಎಲ್ಲಿಂದ ತೀರ್ಸೋಣ, ಏನು ಮಾಡೋಣ, ನಾನು ಔಷಧಿ ಕುಡ್ದು ಸತ್ತೋಗ್ತೀನಿ ಅಂಥೇಳಿ ಇದಕ್ಕೆ ಹೋಗಿ ಶಿ ತರೀಕೆರೆ ಕರ್ಕೊಂಡು ಹೋದ್ವಿ ಸರ್. ತರೀಕೆರೆಯಿಂದ ಶಿವಮೊಗ್ಗಕ್ಕೆ ಕರ್ಕೊಂಡೋಗಿ ಶಿವಮೊಗ್ಗದಾಗ ಆಗಲ್ಲ ಅಂಥೇಳಿ ಆಮೇಲೆ ಮಂಗ್ಳೂರಿಗೆ ತಗೊಂಡೋದ್ವಿ ಸರ್. ಮಂಗಳೂರಲ್ಲಿ ಪ್ರಾಣ ಬಿಟ್ಟ ಸರ್. ಅವರಿಂದ ಹೆದರಿ ಮ್ಯಾನೇಜ್ರಿಗೆ ಅವರಿಗೆ ಹೆದರಿ ಪ್ರಾಣ ಬಿಟ್ಟ ಸರ್. ನಮಗೆ ಕ್ರಮ ಆಗಿ ನಮಗೆ ಮಾಹಿತಿಯನ್ನು ಜಾರಿ ಮಾಡಿಸ್ಬೇಕು ಸರ್. ಇದೆ ಸರ್.
ಏನು ಕಳ್ಸ್ಯಾರ?
ನೋಟಿಸು ನೋಟಿಸ್ ಕಳ್ಸಿದ್ದಾರೆ ಸರ್. ಆಮೇಲೆ ಮನೆಗೆ ಬಂದು ಖುದ್ದಾಗಿ ಮನೆಗೆ ಬಂದಿದ್ದರು ಸರ್ ಅವರು.
ಯಾರು ಬಂದಿದ್ದು?
ಪಿರೋಜಿ, ಲಕ್ಷ್ಮೋಜಿ ಮಗ ಪಿರೋಜಿ ಬಂದು ನಮಗೆ ಭಾರಿ ಹೆದರ್ಸ ಸರ್.